ಕಾಂಗ್ರೆಸ್ನ ಕರ್ನಾಟಕದ ಇಬ್ಬರು ಶಾಸಕರನ್ನ ಇಡಿ ಬಂಧಿಸಿದೆ. ಒಂದು ಆಗಸ್ಟ್ ತಿಂಗಳಲ್ಲೇ ಆಯ್ತು. ಚಿತ್ರದುರ್ಗದಲ್ಲಿ ಶಾಸಕ ವೀರೇಂದ್ರ ಪಪ್ಪಿ, ಕಾಂಗ್ರೆಸ್ ಶಾಸಕ, ಅಕ್ರಮ ಬೆಟ್ಟಿಂಗ್ ಹಾಗೇನೆ ಹವಾಲಾ ಮತ್ತು ಆನ್ಲೈನ್ ಗೇಮಿಂಗ್ ಇದಕ್ಕೆ ಸಂಬಂಧಪಟ್ಟಂತೆ ಆತನನ್ನ ಬಂಧಿಸಲಾಗಿದೆ. ನೂರಾರು ಕೋಟಿ ರೂಪಾಯಿನ ಚಿನ್ನ, ಕೆಜಿಗಟ್ಟಲೆ ಚಿನ್ನ, ನೂರಾರು ಕೋಟಿ ರೂಪಾಯಿ ನಗದು ಮತ್ತು ಬೇರೆ ಬ್ಯಾಂಕ್ ಖಾತೆಗಳಲ್ಲಿ ಇದ್ದಂತಹ ಹಣ ಎಲ್ಲವನ್ನ ಇಡಿ ಜಪ್ತಿ ಮಾಡಿದೆ. ಈಗ ಈ ಶಾಸಕ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇನ್ನೊಂದು ಕಡೆಯಲ್ಲಿ ನಿನ್ನೆ ಬೇಲೆಕೇರಿ ಅದಿರು ನಾಪತ್ತೆ ಪ್ರಕರಣದಲ್ಲಿ ಒಂದ್ ಅಪರಾಧಿ ಅಂತ ಘೋಷಿತಗೊಂಡಿರುವ ಕಾಂಗ್ರೆಸ್ನ ಶಾಸಕ ಸತೀಶ್ ಸೈಲ್ ಅವರನ್ನು ಕೂಡ ಇಡಿ ಬಂಧಿಸಿದೆ. ಅವರ ಮನೆಯನ್ನು ಕೂಡ ಮನೆಯಲ್ಲಿ ಒಂದು ಪರಿಶೀಲನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ನಗದು ಮತ್ತು ಚಿನ್ನಾಭರಣ ಇವೆಲ್ಲವನ್ನೂ ಕೂಡ ವಶಪಡಿಸಿಕೊಳ್ಳಲಾಗಿದೆ. ಈ ನಡುವಿನ ಕಾಂಗ್ರೆಸ್ನ ಕೆಲವು ಮುಖಂಡರು, ಅದರಲ್ಲೂ ಕೂಡ ಕರ್ನಾಟಕದ ಡಿಸಿಎಂ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಇಡಿ ಬೇಕಂತಲೇ ಕಾಂಗ್ರೆಸ್ ಶಾಸಕರನ್ನ ಟಾರ್ಗೆಟ್ ಮಾಡ್ತಾ ಇದೆ. ದೇಶದಲ್ಲಿ ಬೇರೆ ಎಲ್ಲೂ ಕೂಡ, ಅಂದ್ರೆ ಬೇರೆ ಯಾರೂ ತಪ್ಪೇ ಮಾಡಿಲ್ವಾ, ಬೇರೆ ಯಾರೂ ಕೂಡ ಈ ತರದ ಹಣವನ್ನ ಅಥವಾ ನಗದನ್ನ ಇಟ್ಕೊಂಡಿಲ್ವಾ, ಬೇರೆಯವ್ರ ಮೇಲೆ ಪ್ರಕರಣಗಳಿಲ್ವಾ, ಎಲ್ಲೂ ಕೂಡ ಇಡಿ, ಸಿಬಿಐ ಮತ್ತು I T ಎಲ್ಲೂ ಅಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡೋದಿಲ್ಲ, ಬಂಧಿಸೋದಿಲ್ಲ, ತನಿಖೆ ಇಲ್ಲ. ಅವರೆಲ್ಲರೂ ಕೂಡ ವಾಷಿಂಗ್ ಮಿಷಿನ್ ನಲ್ಲಿ ಕ್ಲೀನ್ ಆಗಿ ಬಂದ್ಬಿಡ್ತಾರೆ. ಆದ್ರೆ ಕಾಂಗ್ರೆಸ್ ಶಾಸಕರನ್ನ ಬೇಕಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು. ಈ ಬಗ್ಗೆ ವಿವೇಕಾನಂದ ಅವರು ನಮ್ ಜೊತೆಗೆ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ತಾರೆ. ವಿವೇಕಾನಂದ ಅವರೇ, ಒಂದ್ ಕಡೆಯಲ್ಲಿ ಈ ವೀರೇಂದ್ರ ಪಪ್ಪಿನೋ ಅಥವಾ ಸತೀಶ್ ಸೈಲೋ ಪ್ರಾಮಾಣಿಕರ ಅಥವಾ ಸ್ವಚ್ಛವಾದಂತ ಆಡಳಿತ ಕೊಟ್ಟಿದ್ದಾರಾ ಅಥವಾ ವ್ಯವಹಾರ ಸ್ವಚ್ಛವಾಗಿದೆಯಾ ನೋಡಿದ್ರೆ ಖಂಡಿತ ಇಲ್ಲ. ಅದು ಲೋಕಾಯುಕ್ತ ರಿಪೋರ್ಟು, ಸತೀಶ್ ಸೈಲ್ ಅವರ ಹೆಸರಿದೆ. ಮೇಲ್ನೋಟಕ್ಕೆ ಬೇಲೆಕೆರೆ ಅದಿರು ನಾಪತ್ತೆ ಪ್ರಕರಣದಲ್ಲಿ ಎಲ್ಲವೂ ಎಲ್ರಿಗೂ ಗೊತ್ತಿತ್ತು. ಅನಂತರದಲ್ಲಿ ಕೋರ್ಟ್ ಕೂಡ ಅದನ್ನ ಅಪರಾಧ ಅಂತ ಸಾಬೀತುಪಡಿಸಿದೆ. ಈ ಹೊತ್ತಲ್ಲಿ ಅವರ ಬಂಧನ ಅದು ನಮಗೆ ಇಲ್ಲ, ಇದು ಒಂದು ಕಾನೂನಾತ್ಮಕವಾಗಿ ಸರಿಯಾಗಿದೆ ಅಂತ ಅನ್ಸ್ಬೇಕಾಗಿತ್ತು. ಆದ್ರೆ ಇಡಿಯ ಇತ್ತೀಚಿನ ನಡೆಗಳು, ಹಾಗೇನೆ ವೀರೇಂದ್ರ ಪಪ್ಪಿ ಕೂಡ ಕಾಂಗ್ರೆಸ್ ಹೇಗೆ ಟಿಕೆಟ್ ಕೊಡುತ್ತೆ ಅನ್ನೋದೇ ಗೊತ್ತಿಲ್ಲ, ಹಣ ಅನ್ನೋದಕ್ಕೆ ಕೊಡ್ತಾ ಅಂತ ಅಕ್ರಮವಾಗಿ ಆನ್ಲೈನ್ ಗೇಮಿಂಗ್, ಬೆಟ್ಟಿಂಗ್ ಇದೆಲ್ಲವನ್ನು ಕೂಡ ಕುಟುಂಬ ಮಾಡ್ಕೊಂಡ್ ಬರ್ತಿದೆ. ಆದ್ರೆ ಅದೇ ಹೊತ್ತಿಗೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿರೋ ಮಾತಿನಲ್ಲೂ ಕೂಡ ಸತ್ಯಾಂಶ ಇದೆ, ಇವರು ಮಾತ್ರ ಅನ್ನೋದು. ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇಲ್ಲ, ಖಂಡಿತವಾಗ್ಲು ಇದನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ನೋಡಿದ್ರೆ ಮೂರು ಅಂಶಗಳು ನಿಮಗೆ ಕಂಡು ಬರುತ್ತೆ. ಒಂದು, ಇಡಿ ಬಿಜೆಪಿ ಏ ತರ ಶಾಸಕರ ಸಂಸದರನ್ನ ಅಥವಾ ರಾಜಕಾರಣಿಗಳನ್ನ ಟಾರ್ಗೆಟ್ ಮಾಡಿದ್ಯಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೌದು. ಹಾಗೆ ಸತೀಶ್ ಸೈಲ್ ಮತ್ತು ನೀವ್ ಹೇಳ್ದಂಗೆ ಪಪ್ಪಿ ಆ ಏನಿದ್ದಾರೆ ಆ ವೀರೇಂದ್ರ ಪಪ್ಪಿ ಅವರು ಸರಿನಾ, ಅವ್ರಿಗೆ ಕ್ಲೀನ್ ಚಿಟ್ ಕೊಡ್ಬೋದಾ ಅಂದ್ರೆ ಇಲ್ಲ, ಖಂಡಿತವಾಗ್ಲೂ ಅವರು ಇಡಿ ರೈಡ್ ಮಾಡ್ಲಿಕ್ಕೆ ಅರ್ಹರಾದಂತಹ ಅಪರಾಧ ಆರೋಪಗಳ ಹಿನ್ನೆಲೆ ಇರೋರು. ಮೂರನೇದಾಗಿ ಬಿಜೆಪಿಯಲ್ಲಿ ಯಾರು ಇಲ್ವಾ, ಯಾಕೆ ರೈಡ್ ಮಾಡ್ತಾ ಇಲ್ಲ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಬಿಜೆಪಿಯಲ್ಲಿ ಈ ರೀತಿಯ ಮತ್ತಷ್ಟು ಮತ್ತು ನೂರಾರು ಜನನು ಇದ್ದಾರೆ, ಅವ್ರ ಸುದ್ದಿಗೆ ಇಡಿ ಹೋಗ್ತಾನೆ ಇಲ್ಲ. ಈ ಮೂರು ಆಂಗಲ್ ಅಲ್ಲಿ ನಾವು ಇದನ್ನ ನೋಡ್ಬೇಕಾಗುತ್ತೆ. ಮೊದಲನೇದಾಗಿ ಖಂಡಿತವಾಗ್ಲೂ ನರೇಂದ್ರ ಮೋದಿ ಅವರು ಬಂದ ಮೇಲೆ ಇಡಿಯನ್ನ ಕಣ್ಣಿಗೆ ಕಾಣುವಂತೆ, ಕಣ್ಣಿಗೆ ಅದಕ್ಕೆ ಸುಪ್ರೀಂ ಕೋರ್ಟ್ ಎಷ್ಟು ಸರಿ ಚೀಮಾರಿ ಹಾಕಿದ್ರು ಅವ್ರ ನಾಚಿಕೆನೇ ಇಲ್ಲ ಹಂಗೆ. ನಿಮ್ಗೆ ಇಡಿ ಬಹಳ ಕೇಸಲ್ಲಿ ಚೀಮಾರಿ ಹಾಕಿದೆ, ನೀವು ನೋಡಿರ್ಬೋದು. ಆ ಬಹಳ ಕೇಸಲ್ಲಿ ಇಡಿಗೆ ನೀವು ಹೆಂಗಂದ್ರೆ ಹಂಗೆ ಡಿಕ್ಟೇಟರ್ ತರ ನಡ್ಕೋತಾ ಇದ್ದೀರಿ ನೀವೇನು ಅಂತೇಳಿ, ಇನ್ಕ್ಲೂಡಿಂಗ್ ಆ ಎ ಎ ಪಿ ಶಾಸಕರ ಬಂಧನದಲ್ಲಿ ಎಲ್ಲಾದ್ರಲ್ಲೂ ಇಡಿಗೆ ತುಂಬಾ ಚೀಮಾರಿ ಹಾಕಿದ್ರು, ಅವರು ಬದಲಾಗ್ತಾನೆ ಇಲ್ಲ. ಅಂದ್ರೆ ಈ ಪಪ್ಪಿ ಮತ್ತು ವೀರೇಂದ್ರ ಪಪ್ಪಿ ಮತ್ತು ಇವ್ರ ಕೇಸಲ್ಲ, ಬೇರೆ ಬೇರೆಯವ್ರನ್ನ ಅವರು ನಿಜವಾಗ್ಲೂ ಆರೋಪ ಮಾಡಿ ಮಾಡೋದೇ ಇಲ್ಲ, ಬೇಕಂತಲೇ ಬಂತಾರೆ. ಮೂಡಾದಲ್ಲಿ ಅವ್ರಿಗೆ ಕೆಲಸನೇ ಇರ್ಲಿಲ್ಲ. ಯಾಕೆಂದ್ರೆ ಮೂಡಾದಲ್ಲಿ ಆಗ್ತಾ ಇದ್ದಿದ್ದು ಒಂದೊಂದು ಹಂಚಿಕೆಗಳ ಒಂದು ಇದೆ ಹೊರತುನು ಅಲ್ಲಿ ತೀರಾ ಹಣ, ಯಾವುದೋ ಭ್ರಷ್ಟ ಹಣ ಕೋಟಿಗಟ್ಟಲೆ ಎಲ್ಲೂ ಟ್ರಾನ್ಸಾಕ್ಷನ್ ಆಗಿರ್ಲಿಲ್ಲ. ಅದು ಸ್ವಲ್ಪ ಲಂಚದ ಪ್ರಮಾಣಗಳಿತ್ತು ಮತ್ತು ಬೇರೆ ಬೇರೆಯವರಿಗೆ ಕಾನೂನು ಮೀರಿ ಒಂದಷ್ಟು ಅಂತ. ಅಲ್ಲಿ ಇಡಿ ಎಂಟ್ರಿ ಆಗಿದೆ ಅಂದ್ರೆ ಅದಕ್ಕೆ ಅದು ಚೀಮಾರಿ ಹಾಕಿದ್ದು. ಇಡಿ ಅವಶ್ಯಕತೆನೇ ಇರ್ಲಿಲ್ಲ. ಇಡಿ ಆಗ್ಬೇಕಾಗಿರೋದು ನಿಮಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರಾರು ಕೋಟಿ ಅವ್ಯವಹಾರಗಳು ಅಥವಾ ಹವಾಲ ಕೇಸುಗಳಿರ್ತಾವಲ್ಲ, ಆ ಹಣದಲ್ಲಿ ಬರ್ಬೇಕಾಗಿತ್ತು, ಅಲ್ಲಿ ಬರ್ಲಿಲ್ಲ. ಮತ್ತೆ ಈ ಪಪ್ಪಿ ಅವ್ರದ್ದು ಬಿಡಿ, ಅವರು ಈಗ ಈ ತಾನೇ ಹೊಸ ಕಾನೂನು ಬಂದಿದೆ, ಅವ್ರು ಅವತ್ತು ಇದೇನು ಓದಲ್ಲ. ಇಲ್ಲಿ ನಮ್ಮ ಲೋಕಾಯುಕ್ತ ಕೂಡ ರೈಡ್ ಮಾಡಿದಾಗ ಅವರು ಬಾತ್ರೂಮ್ ಬೆಡ್ರೂಮ್ ಇದ್ರಲ್ಲೆಲ್ಲ ಹಣ ಇಟ್ಟಿದ್ದೆಲ್ಲ ಗೊತ್ತಿತ್ತು. ಸೊ ಅದರಿಂದ ಅದೊಂದು ಮುಂದುವರಿದ ಭಾಗ ಅದು. ಪಪ್ಪಿ ಅವ್ರ ಮೇಲೆ ಏನಾಗಿದೆ ಅದು ಅದು it's it's like income tax raid. ಅದನ್ನ ಅವ್ರು ಮತ್ತೆ ಸಮರ್ಥನೆ ಮಾಡ್ಬೇಕು, ಯಾಕಂದ್ರೆ ಅವ್ರು ಕೆಲವು ಲೈಸೆನ್ಸ್ ಇದ್ದು ಅವ್ರು ಸಂಪಾದನೆ ಮಾಡಿರ್ತಾರೆ, ಅದನ್ನ ಮಾಡ್ತಾರೆ. ಸತೀಶ್ ಸೈಲ್ದು ಹಳೆ ಕೇಸುಗಳು. ಅದೇ ಸತೀಶ್ ಸೈಲ್ಗಿನ್ನ ಆ ಆನಂದ್ ಸಿಂಗು ಅಥವಾ ಇವರು ಜನಾರ್ದನ್ ರೆಡ್ಡಿ ಇನ್ನು ಬೇರೆಯವರು ಇದಾರಲ್ಲ, ಅವರು ಸತೀಶ್ ಸೈಲ್ಗಿನ್ನ ಹಳೆ ಅಪರಾಧಿಗಳು ಮತ್ತು ಅದಕ್ಕಿನ್ನ ದೊಡ್ಡ ಆರೋಪಗಳನ್ನ ಹೊತ್ತಂತವ್ರು ಅವರು. So C B I E D ನಿಜವಾಗ್ಲೂ ಮಾಡ್ಬೇಕಾಗಿದ್ರೆ ಅವರನ್ನು ಮಾಡ್ಬೇಕಾಗಿತ್ತು. ಅದರಲ್ಲಿ ನರೇಂದ್ರ ಮೋದಿ ಅವರನ್ನ ನಾನಂತೂ ಭ್ರಷ್ಟಾಚಾರ ವಿರುದ್ಧ ಏನು ಮಾತಾಡ್ತಾರೆ ಅದನ್ನು ಒಪ್ಪೋದೇ ಇಲ್ಲ. ಯಾಕೆಂದ್ರೆ ಆಂತರ್ಯದಲ್ಲಿ ಅವರು ಈ ರೀತಿಯ ಏನಂದ್ರು ನನ್ನ ನನಗೆ ವಾಷಿಂಗ್ ಮಿಷಿನ್ ಅಂತಾರಲ್ಲ, ನೇರವಾಗಿ ಮಾಡ್ತಾ ಇದ್ದಾರೆ. ಅದಂತೂ ಅವರಲ್ಲಿ ದೊಡ್ಡ ಕಪ್ಪು ಚುಕ್ಕೆ, ಸಣ್ಣದಲ್ಲ. ನಮ್ಮ ನರೇಂದ್ರ ಮೋದಿ ಅವ್ರ ಮೇಲೆ ಬಿಜೆಪಿ ತರ ಎಲ್ಲರನ್ನ ಬರೀ ರೈಡ್ ಮಾಡಿಸ್ತಲ್ಲ. ಓಕೆ, ಒಂದಂತಕ್ಕೆ ಬಿಜೆಪಿ ಅವರನ್ನ ಹೊರತುಪಡಿಸಿ ರೈಡ್ ಮಾಡಿದ್ರು ಅಂದ್ರೂ ಪ್ರಾಬ್ಲಮ್ ಇಲ್ಲ. ರೈಡ್ ಮಾಡೋದಲ್ಲ, ಅವರನ್ನ ಅವ್ರ ಪಕ್ಷಕ್ಕೆ ತಗೊಂಡ್ಬಿಡ್ತಾರೆ, ತಗೊಂಬಂದು ಅವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರಲ್ಲ, ಅದು ನರೇಂದ್ರ ಮೋದಿ ಅಂತ ಅವರ ವ್ಯಕ್ತಿತ್ವಕ್ಕೆ ಬಹಳ ದೊಡ್ಡ ಕಪ್ಪು ಚುಕ್ಕೆ. ಇತಿಹಾಸದಲ್ಲಿ ಅದು ದೊಡ್ಡದಾಗಿ ದಾಖಲಾಗುತ್ತೆ. ನಮ್ಮಂತವ್ರಂತೂ ಅದನ್ನ ಬಿಡೋದೇ ಇಲ್ಲ. ಯಾಕೆಂದ್ರೆ ನೀವು ಇಲ್ಲೇ ನೋಡಿದಿರಿ, ಎಂ ಟಿ ಬಿ ನಾಗರಾಜ್ ಅವ್ರು ಇರ್ಬೋದು, ಅಥವಾ ಆ ಇವರು ಯಾರು ಮುನಿರತ್ನಂ ಇರ್ಬೋದು, ಬೇರೆ ಬೇರೆ ಅವ್ರನ್ನೆಲ್ಲ ನಿಮಗೆ ಅವರು ಫಸ್ಟ್ ಆಫರ್ ಕೊಡೋದೇ ಏನು ಅಂದ್ರೆ ನಿಮ್ ಮೇಲೆ ಇಡಿ ರೈಡ್ ಮಾಡಿಸ್ತೀವಿ, ಸೊ ಅದರಿಂದ ನೀವು ನಿಮ್ಮ ಆಪ್ಷನ್ ನೋಡಿ ಅಂತ. That is including ಇವರೇ ಹೇಳ್ಕೊಂಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು, ಅಮಿತ್ ಶಾ ಅವರೇ ಫೋನ್ ಮಾಡಿ ಒಂದ್ಸರಿ ಆ ಇದ್ರಲ್ಲಿದ್ದಾಗ ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಹೇಳಿದ್ರು. ಮತ್ತೆ ಇಡಿ ಅಧಿಕಾರಿನೇ ಕರೆದಿದ್ರು ಅನ್ನೋದನ್ನು ಕೂಡ ಹೇಳಿದ್ರು ಅವರು, ಸುರೇಶ್ ಅವ್ರು ಹೇಳಿದ್ದಾರೆ, ಇಡಿ ಅಧಿಕಾರಿನೇ ನಮ್ಗೆ ನೀವು ಪಕ್ಷಕ್ಕೆ ಬನ್ನಿ, ಇಲ್ಲ ಅಂದ್ರೆ ಇಲ್ಲಿ ಉಳಗಾಲ ಇಲ್ಲ ಅಂದ್ರು. ನೇರವಾದ ಉಪಯೋಗವನ್ನ ಮಾಡಿದ್ದಾರೆ, ಅದ್ರಲ್ಲಿ ಅನುಮಾನ ಇಲ್ಲ. ಅದು ಇಂದಿರಾ ಗಾಂಧಿ ಕಾಲದಲ್ಲಿ ಒಂದಷ್ಟು ಸಿ ಬಿ ಐದೆಲ್ಲ ಆಗಿದೆ ಅಂತಂದ್ರು ಕೂಡ ಈ ಪ್ರಮಾಣದಲ್ಲಿ ಇರ್ಲಿಲ್ಲ. ಆಗ ಇನ್ನೂ ಒಂದು ಪ್ರಯೋಗಾತ್ಮಕವಾಗಿತ್ತು, ಹೆದರ್ಸ್ತಾ ಇದ್ರು. ಆದ್ರೆ ಈಗ ಹಂಗಲ್ಲ. ಜೊತೆಗೆ ಕೋರ್ಟುಗಳು ಕೂಡ ಕೋರ್ಟು ಕೂಡ ಖಂಡಿತವಾಗ್ಲೂ ಆ ಒಂದಷ್ಟು ತಪ್ಪುಗಳನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಎಂತೆಂತ ಕೇಸಲ್ಲೋ ನೀವು ಇದ್ ಮಾಡ್ತಾರೆ, ಆದ್ರೆ ಈ ಈ ಇಡಿನ ಅವ್ರು ಬರೀ ಚೀಮಾರಿ ಹಾಕೋದನ್ನ ಬಿಟ್ಟು ವಾರ್ನ್ ಮಾಡಿ ಇಡಿ ಕೇಸುಗಳನ್ನ ಇನ್ನೊಂದಷ್ಟು ಎಲ್ಲಾನು ಮಾಡ್ಲೇಬೇಕಾಗುತ್ತೆ. ಅದರಿಂದ ಈ ಮೂರು ಆಯಾಮಗಳು ಕರೆಕ್ಟ್ ಆಗೇ ಇದೆ. ಯಾಕೆಂದ್ರೆ ನಾವು ಇಡಿನ ಬಯೋ ನೆಪದಲ್ಲಿ ಪಪ್ಪಿಯನ್ನ ಸಮರ್ಥಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ಮೋದಿ ಅವರನ್ನು ಕೂಡ ಭ್ರಷ್ಟಾಚಾರದ ವಿರುದ್ಧ ಕ್ರಮ ತಗೊಳ್ತಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಸೊ ಈ ಮೂರು ಆಂಗಲ್ಗಳು ಇದಕ್ಕೆ ಸ್ಪಷ್ಟವಾಗೇ ಸಿಗುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಅಧ್ಯಯನ ಬೇಕಾಗೇ ಇಲ್ಲ ಇದನ್ನ ಹೇಳಕ್ಕೆ.
ಖಂಡಿತವಾಗ್ಲೂ ವಿವೇಕಾನಂದ ಅವರೇ, ಈ ಎರಡು ವಿಚಾರದ ಬಗ್ಗೆ ಇವತ್ತು ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.
Thank you.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.